ಇವತ್ತು ಮಾಧ್ಯಮದವರು ಅಂತಂದ್ರೆ ಟಿ ಆರ್ ಪಿಗಾಗಿ ಏನಾದರೂ ಮಾಡ್ತಾರೆ, ಗಂಡ ಹೆಂಡತಿ ಜಗಳವನ್ನ ಇಲ್ಲದೆ ಹೋದರೂ ಹುಟ್ಟು ಹಾಕಿ ಇನ್ನೊಂದಿಷ್ಟೇನೋ ಒಂದು ಮಾಡ್ತಾರೆ. ಸಮಾಜದಲ್ಲಿರುವಂಥ ಋಣಾತ್ಮಕ ಅಥವಾ ಕ್ರೈಮ್ ಮುಂತಾದಂತಹ ವಿಷಯಗಳನ್ನೇ ದೊಡ್ಡದಾಗಿ ವಿಜೃಂಭಣೆ ಮಾಡಿ ತಮ್ಮ ಬೇಳೆಯನ್ನು ಬೇಯಿಸ್ಕೋತಾರೆ. ಈ ಥರ ಟೀಕೆ ಮಾಡ್ತಂಥ ಸಂದರ್ಭದಲ್ಲಿ ಇವತ್ತು ನಮ್ಮನ್ನು ಕರೆದು ನೀವು ಸನ್ಮಾನ ಮಾಡಿದ್ದೀರಿ ಅಂತಂದ್ರೆ ಬಹಳ ಸಂತೋಷ ಆಗ್ತಾ ಇದೆ. ಅಂದ್ರೆ ಎಲ್ಲರೂ ಟೀಕೆ ಮಾಡ್ತಿರುವಾಗ ನಮ್ಮನ್ನ ನೀವು ಸನ್ಮಾನ ಮಾಡ್ತಿದ್ರಿ ಅಂದ್ರೆ ಏನೋ ನಾವು ಏನೋ ಒಂದು ಒಳ್ಳೇದು ಮಾಡಿರ್ಬೋದು ಅನ್ನುವ ದಾರಿಯಲ್ಲಿ ಹೋಗ್ತಿದ್ದೀವಿ ಅನ್ನುವಂಥ ಒಂದು ರೀತಿಯಾದಂತಹ ದಿಕ್ಸೂಚಿಯನ್ನ ತೋರಿಸಿದ್ದೀರಿ ಅಂತ ಬಹಳ ಸಮಾಧಾನ ಆಗ್ತಾ ಇದೆ. ನಿಜ ಅಂದ್ರೆ ಪತ್ರಿಕೋದ್ಯಮ ಆರಂಭದಲ್ಲಿ ಅದಕ್ಕೆ ರಾಷ್ಟ್ರದ ಸ್ವಾತಂತ್ರ್ಯನ ಪಡೆಯುವಂಥದ್ದೇ ಒಂದು ಧ್ಯೇಯ ಆಗಿತ್ತು. ಸ್ವಾತಂತ್ರ್ಯ ಪಡೆದ ನಂತರ ರಾಷ್ಟ್ರ ನಿರ್ಮಾಣವೇ ಅದು ಧ್ಯೇಯ ಆಗಿತ್ತು. ಆದರೆ ಇವತ್ತಿನ ಸಂದರ್ಭದಲ್ಲಿ ಅದನ್ನೆಲ್ಲವನ್ನು ಮೀರಿದಂಥ ವಾಣಿಜ್ಯೀಕರಣನೇ ಧ್ಯೇಯ ಆಗಿದೆ. ಬಿಸ್ನೆಸ್, ಪತ್ರಿಕೋದ್ಯಮ ಅನ್ನುವಂಥದ್ದು ಇವತ್ತು ಸಂಪೂರ್ಣವಾಗಿ ಒಂದು ಉದ್ಯಮವಾಗಿ ಪರಿವರ್ತನೆ ಆಗಿದೆ. ಅದನ್ನು ನಾವು ತಳ್ಳಾಕೋಕ್ಕೂ ಸಾಧ್ಯ ಇಲ್ಲ. ಇವತ್ತಿನ ವಾಣಿಜ್ಯೀಕರಣವನ್ನು ಬಿಟ್ಟು ಪತ್ರಿಕೋದ್ಯಮ ಉಳ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಇಲ್ಲ. ಇವತ್ತಿನ ವಾಣಿಜ್ಯೀಕರಣದ ಆ ಚೌಕಟ್ಟಿನಲ್ಲೇ ನಾವು ಕೆಲಸವನ್ನು ಮಾಡಬೇಕಾದಂತಹ ವ್ಯವಸ್ಥೆ ಮತ್ತು ಅನಿವಾರ್ಯತೆ ಎರಡೂ ಇದೆ. ಹಾಗಂತ ಪತ್ರಿಕೋದ್ಯಮದ ಮೂಲ ಉದ್ದೇಶ ಏನಿದೆ, ರಾಷ್ಟ್ರಧರ್ಮ, ಅದರಲ್ಲಿ ನಾವು ಯಾವುದೇ ರೀತಿಯಾದಂತಹ ರಾಜಿಯನ್ನು ಮಾಡಿಕೊಳ್ಬೇಕಾದಂತಹ ಅಗತ್ಯ ಇಲ್ಲ. ಸಮಾಜದ ಒಳಿತು ಹಾಗೂ ರಾಷ್ಟ್ರಧರ್ಮದಲ್ಲಿ ಯಾವುದೇ ರೀತಿಯಾದಂತಹ ರಾಜಿಯನ್ನು ಮಾಡ್ಕೊಳ್ಬೇಕಾದಂಥ ಅಗತ್ಯ ಖಂಡಿತವಾಗಿಯೂ ಇಲ್ಲ. ಅದನ್ನ ಇಟ್ಕೊಂಡು ಕೂಡ ನಾವು ವಾಣಿಜ್ಯ ಈ ಚೌಕಟ್ಟಿನಲ್ಲಿ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯ ಅಂತ ನಾವು ಇವತ್ತು ನಮ್ಮ ಅನೇಕ ಕಾರ್ಯಗಳ ಮೂಲಕ ತೋರಿಸ್ಕೊಟ್ಟಿದ್ದೀವಿ. ಆ ದಿಸೆಯಲ್ಲಿ ನನ್ನ ಸುದ್ದಿ ಸಂಸ್ಥೆ ನನಗೆ ನೀಡಿರುವಂತಹ ಅವಕಾಶಗಳು, ಸುದ್ದಿ ಸಂಸ್ಥೆಗೆ ಕೂಡ ನಾನು ಆಭಾರಿಯಾಗಿದ್ದೇನೆ. ಒಂದು ಸುದ್ದಿ ಸಂಸ್ಥೆ ಇದಕ್ಕೆ ಅವಕಾಶವನ್ನು ನೀಡಿಲ್ಲ ಅಂತಂದ್ರೆ ನಾವು ಒಂದು ಸಂಪಾದಕ ಆಗಿ ಅಥವಾ ಪತ್ರಕರ್ತರಾಗಿ ಏನ್ ಮಾಡ್ಬೇಕು ಅಂತ ಅನ್ನೋದನ್ನ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ. ಈ ಹಿನ್ನೆಲೆಯಲ್ಲಿ ರಾಷ್ಟ್ರಧರ್ಮ ಅಥವಾ ರಾಷ್ಟ್ರದ ನಿರ್ಮಾಣ ಅಥವಾ ನೇಷನ್ ಫಸ್ಟ್ ಅನ್ನೋದರಲ್ಲಿ ನನ್ನ ಅಥವಾ ನನ್ನ ಸುದ್ದಿ ಸಂಸ್ಥೆಯ ಧ್ಯೇಯ ಯಾವತ್ತೂ ನೇರ, ದಿಟ್ಟ ಮತ್ತೆ ನಿರಂತರ. ಈ ತೀತಾ ಶರ್ಮಾ ಪ್ರಶಸ್ತಿಯನ್ನು ಕೊಟ್ಟಾಗ ನಮ್ಮೊಂದು ರೀತಿಯಂತ ಪುಳಕ ಆಯಿತು. ಯಾಕೆಂದ್ರೆ ತೀತಾ ಶರ್ಮರಂತವರ ಜೊತೆ ಹೆಸರಿನ ಜೊತೆಯಲ್ಲಿ ಅಥವಾ ಇವತ್ತು ಖಾದ್ರಿ ಶಾಮಣ್ಣವರು ಕೂತಿದ್ದಂತಹ ಒಂದು ಆ ಸಂಪಾದಕರ ಕುರ್ಚಿಯಲ್ಲಿ ಕೂತಾಗ ಅಥವಾ ಹಿಂದೆ ಶಾಮರಾಯರ ಜೊತೆಗೆ ಕೆಲಸ ಮಾಡಿರುವಾಗ ಅವರಿಂದ ಅಪಾಯಿಂಟ್ ಆದಂಥ ವ್ಯಕ್ತಿ ನಾನು ಅವ್ರದ್ದೇ ಪ್ರಶಸ್ತಿಯನ್ನು ಪಡ್ಕೊಂಡಾಗ ಅವರ ಹೆಸರಿನ ಜೊತೆ ನನ್ನ ಹೆಸರು ತಳಕು ಹೊಟ್ಕೊಂಡಾಗ ಒಂದು ರೀತಿಯಿಂದ ಪುಳಕ ಆಗುವಂಥದ್ದು ಸಹಜ. ಅದ್ರ ಜೊತೆಯಲ್ಲಿ ಅವರ ಆದರ್ಶಗಳು, ಅವರು ಮಾಡಿದಂತಹ ಒಂದು ರೀತಿಯಂಥ ಸಾಧನೆಗಳು ನಮಗೆ ಇನ್ನಷ್ಟು ನೆನಪಾಗಿ ಆ ದೃಷ್ಟಿಯಲ್ಲಿ ಹೋಗ್ತಾ ಇರಬೇಕು ಅನ್ನುವಂಥ ಜವಾಬ್ದಾರಿಯನ್ನು ಹೆಚ್ಚಿರೋದು ಕೂಡ ನಿಜ.
ತೀತಾ ಶರ್ಮರು ಮೂಲತಃ ಕಾಂಗ್ರೆಸ್ನಲ್ಲಿದ್ದವರು. ಇವತ್ತು ಪತ್ರಿಕೋದ್ಯಮ ಕೂಡ ಇವತ್ತು ಕಾಂಗ್ರೆಸ್ಸು, ಬಿಜೆಪಿ, ಜನತಾದಳ ಹೀಗೆಲ್ಲ ವಿಭಾಗ ಆಗಿ ಹೋಗಿರುವಂತಹದ್ದು ನಾವೆಲ್ಲ ನೋಡ್ತಾ ಇದ್ದೀವಿ. ಅವತ್ತು ಅಲ್ಲಿದ್ದರೂ ಕೂಡ ಅವರ ರಾಷ್ಟ್ರಧರ್ಮದಲ್ಲಾಗ್ಲಿ ಅಥವಾ ಅವರು ತೆಗೆದುಕೊಳ್ತಾ ಇರುವಂತಹ ಸಂಪಾದಕೀಯ ನಿಲುವುಗಳಲ್ಲಾಗ್ಲಿ ಯಾವುದೇ ರೀತಿಯಂಥ ಗೊಂದಲ ಇರಲಿಲ್ಲ. ನೇಷನ್ ಫಸ್ಟು ಮತ್ತೆ ಸಮಾಜ ಮುಖಿ ಆಗಿರೋದ್ರಲ್ಲಿ ಯಾವುದೇ ರೀತಿ ಗೊಂದಲ ಇರಲಿಲ್ಲ. ಅದನ್ನೇ ಪತ್ರಿಕೋದ್ಯಮದಲ್ಲಿ ಅವರೇನಾದ್ರೂ ಇವತ್ತು ಕೆಲಸ ಮಾಡ್ತಿದ್ದಿದ್ರೆ ಇವತ್ತು ಈ ವ್ಯಕ್ತಿ ಕೋಮುವಾದಿ ಅಂತನೋ ಅಥವಾ ಇನ್ಯಾವುದೋ ಒಂದು ಪಕ್ಷದ ವ್ಯಕ್ತಿ ಅಂತನೋ ಅಥವಾ ಇನ್ಯಾವುದೋ ರೀತಿಯಲ್ಲಿ ಇವರು ರಾಷ್ಟ್ರವಾದಿ ಪತ್ರಕರ್ತ ಅಂತನೋ ಒಂದು ರೀತಿಯಾದಂಥ ಟ್ಯಾಗು ಬೀಳ್ತಾ ಇತ್ತು ಅವರಿಗೆ. ಅವರಿಗೆ ಪತ್ರಿಕೋದ್ಯಮ ಅನ್ನೋಕ್ಕಿಂತನೂ ಈ ರೀತಿಯಾದ ಟ್ಯಾಗ್ ಅಂಟ್ಕೊಳ್ಳುವಂಥದ್ದು ಈ ಈಗಿನ ಸಂದರ್ಭದಲ್ಲಿ ಆಗ್ತಾ ಇತ್ತು. ಆದರೆ ಅವತ್ತಿನ ವಿಚಾರಗಳಲ್ಲಿ ಆ ರೀತಿ ಆಗದೇ ಇತ್ತು. ಹಾಗಾಗಿ ಅಂಥವರ ಪ್ರಶಸ್ತಿ, ಅವರ ಹೆಸರಿನಲ್ಲಿ ಸಿಗ್ತಾ ಇರುವಂಥ ಪ್ರಶಸ್ತಿ ನನಗೆ ಕೊಡ್ತಾ ಇರೋದಕ್ಕೆ ವಿಶ್ವ ಸಂವಾದ ಕೇಂದ್ರಕ್ಕೆ ನನ್ನ ಅನಂತ ಅನಂತ ವಂದನೆಗಳು. ನನ್ನ ಜೊತೆಗೆ ಇವತ್ತು ಅನೇಕ ನನ್ನ ಮಿತ್ರರು, ನನ್ನ ಜೊತೆ ಕೆಲಸ ಮಾಡಿದವರು ಅಭಿನಂದನೆಗೆ ಪಾತ್ರರಾಗಿದ್ದಾರೆ. ಅವರು ಕೂಡ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದಾರೆ. ಇವತ್ತು ನಾನು ಪತ್ರಿಕೋದ್ಯಮದ ಕೊನೆಯ ಹಂತಗಳಲ್ಲಿ ಕೆಲಸ ಮಾಡ್ತಾ, ಹಾಗಂತ ಅನ್ಸಲ್ಲ, ಇಲ್ಲಿನ ಕೆಲವು ಹಿರಿಯರನ್ನು ನೋಡಿದಾಗ ಈ ವಯಸ್ಸಿನಲ್ಲೂ ಕೂಡ ಅವರು ಚಟುವಟಿಕೆಯಿಂದ ಪುಸ್ತಕವನ್ನು ಬರಿತಾ ಇರೋದು, ಪತ್ರಿಕೋದ್ಯಮ ತೊಡಕೊಂಡಿರೋದು ಎಲ್ಲ ಬಹಳ ಅದ್ಭುತ ಅಂತ ಅನ್ಸುತ್ತೆ. ನನಗಿರುವ ಒಂದು ಸಮಾಧಾನ ಏನು ಅಂದ್ರೆ, ಪತ್ರಿಕೋದ್ಯಮದಲ್ಲಿ ಉಳಿದೆಲ್ಲ ನನ್ನ ಘಟ್ಟಗಳ ಜೊತೆಯಲ್ಲಿ ನನ್ನ ಜೊತೆಗೆ ಕೆಲಸ ಮಾಡಿದವರು, ನನ್ನಿಂದ ತರಬೇತಿಯನ್ನು ಪಡೆದವರು, ನನ್ನಿಂದ ಅಪಾಯಿಂಟ್ಮೆಂಟ್ ಲೆಟರ್ ಪಡೆದಿರೋರು ಇವತ್ತು ಆರು ಜನ ವಿವಿಧ ಮೇನ್ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಸಂಪಾದಕರಾಗಿ ಅತ್ಯುನ್ನತ ಹುದ್ದೆಯಲ್ಲಿದ್ದಾರೆ. ಪ್ರಾಬಬ್ಲಿ ಒಬ್ಬ ಸಂಪಾದಕ ಆಗಿ ನನಗೆ ಸಂತೋಷವನ್ನು ತಂದ್ಕೊಡುವಂತಹ ಒಂದು ಸಮಾಧಾನ ತಂದ್ಕೊಡುವಂಥ ವಿಚಾರ ಇದು. ಮುಂದೆ ಅವರಿಗೂ ಕೂಡ ಈ ರೀತಿಯ ಅನೇಕ ಪ್ರಶಸ್ತಿಗಳು ಬರಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.